ಇದೆ ಒಂದು ಇಲ್ದಾಗ ಆಗಿರೋದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ ಬೆಳಿಗ್ಗೆನೆ ನಾನು ಸಚ್ಚು ಚಿಕನ್ ಕೇಳ್ತಿದ್ದ ಅಂತ ಹೇಳ್ಬಿಟ್ಟು ಅಂತ ಚಿಕನ್ ಮಾಡಿದ್ದೆ. ಇದು ನಾನು ಮಾಡಿರಲಿಲ್ಲ, ಅವನೇ ಮಾಡ್ಕೊಂಡಿದ್ದಿದ್ದು. ನೋಡಿ, ಈ ಥರ ಇಷ್ಟು ಮಾಡ್ಕೊಂಡಿದ್ದಾನೆ ಗೊಜ್ಜು, ಚೆನ್ನಾಗಿತ್ತು ಅಂತ ಹೇಳ್ತಿದ್ದ. ಸೊ ಅವನಿಗೆ ಮತ್ತು ಅವ್ರ ಅಪ್ಪನಿಗೆ ಇಬ್ಬರಿಗೆ. ನಾನು ಸಾಮಾನ್ಯವಾಗಿ ನಾನ್ ವೆಜ್ ಎಲ್ಲ ಮಾಡಿದ್ರೆ ಸಂಡೇ ಟೈಮ್ ಬೆಳಗ್ಗೆನೇ ಮಾಡಿಸ್ಬಿಡ್ತೀನಿ. ಕೆಲವೊಂದು ಸಲ ಅವ್ನು ಮಾಡ್ಕೊತಾನೆ, ಕೆಲವೊಂದು ಸಲ ನಾನು ಮಾಡ್ಕೊಡ್ತೀನಿ. ಯಾಕಂದರೆ ಸಂಜೆ ಮೇಲೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ ಮೂರು ಗಂಟೆ ಮೇಲೆ ಅಂತ ಹೇಳ್ಬಿಟ್ಟು ಅಂತ. ಸೊ ಇವಾಗ ನೆಕ್ಸ್ಟು ನಾನು ನೈಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬೆಣ್ಣೆ ಲಾಸ್ಟ್ ಟೈಮ್ ನಮ್ಮಮ್ಮ ಬಂದಾಗ ತಂದ್ಕೊಟ್ಟಿದ್ದು. ಇದು ಒಂದು ಉಂಡೆಗೆ ಇನ್ನೂರು ರೂಪಾಯಿ ತೊಗೋತಾರೆ, ನಮ್ಮೂರಲ್ಲಿ ಮಾರ್ತಾರೆ ಅಲ್ಲಿ. ಸೊ ಬೆಣ್ಣೆ ಎಲ್ಲ ತೊಗೊಂಡಾಗ ಗೊತ್ತಿರೋ ಕಡೆ ತೊಗೊಂಡ್ರೆ ಬೆಸ್ಟು. ಮಜ್ಜಿಗೆ ಒಳಗಡೆ ಹಾಕಿ ಇಟ್ಟರೆ ಒಂದು ಹದಿನೈದು ದಿನದವರೆಗೂ ಏನೂ ಆಗಲ್ಲ, ಬೆಣ್ಣೆ ಚೆನ್ನಾಗೇ ಇರುತ್ತೆ. ಇನ್ನು ಫ್ರಿಜ್ಜಲ್ಲೆಲ್ಲ ಇಟ್ಕೊತೀವಿ ನಾರ್ಮಲಾಗಿ ಅಂದರೆ ಒಂದು ತಿಂಗಳ ತನಕ ಎಲ್ಲ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇದನ್ನು ಕರಗಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಮೂರು ನಾಲ್ಕು ಲವಂಗ ಹಾಕ್ಬಿಟ್ಟು ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ತುಳಸಿ ಹಾಕ್ತಾರೆ, ಮತ್ತು ಏಲಕ್ಕಿ ಕಾಯಿ ಹಾಕ್ತಾರೆ, ಗಮ್ ಅಂತ ಸ್ಮೆಲ್ ಬರುತ್ತೆ ಅಂತ. ಹಾಗೆಯೇ ಮೆಂತ್ಯ ಎಲ್ಲ ಹುರಿದ್ಬಿಟ್ಟು ಹಾಕ್ತಾರೆ, ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಅದು ಅವ್ರವ್ರಿಗೆ ಸೇರಿದ್ದು. ನಾನಿಲ್ಲಿ ಜಸ್ಟ್ ಅರಿಶಿನದ ಪುಡಿ ಹಾಕಿದ್ದೀನಿ. ಈ ಅರಿಶಿನದ ಪುಡಿ ಮನೆಯಲ್ಲೇ ಮಾಡಿರೋದ್ರಿಂದ ಇದ್ರದ್ದು ಕಲರ್ ಒಂದು ರೀತಿ ಇದೆ ನೋಡಿ. ನಾರ್ಮಲಾಗಿ ಅಂಗಡಿನಲ್ಲಿ ತಂದಿರೋದು ಒಂದು ರೀತಿ ಡಾರ್ಕ್ ಎಲ್ಲೋ ಇರುತ್ತೆ, ಅಂದರೆ ನಿಂಬೆಹಣ್ಣಿನ ಕಲರಲ್ಲಿ ಅದು ಒಂದು ರೀತಿ ಕಲರ್ ಇರುತ್ತೆ. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಪೌಡ್ರು. ಈ ರೀತಿ ಅಂದರೆ ಒಂದು ಲೋ ಫ್ಲೇಮು ಅಥವಾ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕರಗಿಸ್ಕೋಬೇಕು. ತುಂಬಾ ಸಿಂಪಲ್ಲು. ಈ ಥರ ವೀಳ್ಯದೆಲೆ ಇಲ್ಲ ತುಳಸಿ ಹಾಕ್ಕೋಬೋದು. ನಾನು ಸಂಜೆ ಆಗಿತ್ತಲ್ವ, ತುಳಸಿ ಏನು ಕೀಳೋದು ಅಂತ ಹೇಳ್ಬಿಟ್ಟು ವೀಳ್ಯದೆಲೆನೇ ಹಾಕಿದ್ದೀನಿ. ಕೆಲವೊಬ್ಬರಿಗೆ ತುಪ್ಪ ಎಲ್ಲ ತಿಂದಾಗ ಕೆಲವೊಂದು ಸಲ ಚಳಿ ಟೈಮಲ್ಲೆಲ್ಲ ಕಫ ಕೆಮ್ಮು ಆ ರೀತಿ ಆಗುತ್ತೆ ಅಂತ ಅಂದ್ಕೊಂಡ್ರೆ ಈ ರೀತಿ ವೀಳ್ಯದೆಲೆನ ಹಾಕ್ಬೋದು. ಮತ್ತು ಒಂದೆರಡು ಮೆಣಸು ಕೂಡ ಆ್ಯಡ್ ಮಾಡ್ಕೋಬೋದು. ಈ ರೀತಿ ನೊರೆ ಎಲ್ಲ ಹೋಗಬೇಕು, ಒಂದು ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ ಅಷ್ಟೇ. ಆದರೆ ಚೆನ್ನಾಗಿರುತ್ತೆ. ಇದು ಪ್ಯೂರ್ ತುಪ್ಪ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಎಲ್ಲ ಮೈದಾ ಹಿಟ್ಟನ್ನ ಕಲಿಸ್ಬಿಟ್ಟು ಮೈದಾ ಹಿಟ್ಟನ್ನ ಬೆಣ್ಣೆ ಜೊತೆನಲ್ಲೆಲ್ಲ ಮಿಕ್ಸ್ ಮಾಡಿ ಎಲ್ಲ ಕೊಡ್ತಾರೆ ನೋಡಿ. ಈ ಥರ ಪೂರ್ತಿ ನೊರೆ ಎಲ್ಲ ಹೋಗಬೇಕು. ನಾನು ಫಸ್ಟ್ ಟೈಮ್ ಎಲ್ಲ ಮಾಡಿದಾಗ ಸ್ವಲ್ಪ ಸೀಸ್ದಂಗೆ ಮಾಡಿಬಿಟ್ಟಿದ್ದೆ. ಸೊ ಇದು ನೋಡಿ, ಇವಾಗ ವೀಳ್ಯದೆಲೆ ಪೂರ್ತಿ ಎಲ್ಲ ಒಂದು ರೀತಿ ಕರಗ್ಬಿಟ್ಟು, ಅಂದರೆ ಕರ್ಕಲ್ ರೀತಿ ಆಗುತ್ತಲ್ಲ, ಪೂರ್ತಿ ಎಣ್ಣೆಯಲ್ಲಿ ಫ್ರೈ ಆದಂಗಾಗಿ ಈ ರೀತಿ ಮೇಲ್ಗಡೆ ಬಂದಿರುತ್ತೆ. ಆವಾಗಲೇ ಗೊತ್ತಾಗೋಗುತ್ತೆ ಇದು ಆಗಿದೆ ಪೂರ್ತಿ ಅಂತ ಹೇಳ್ಬಿಟ್ಟು ಅಂತ. ಈ ರೀತಿ ಬಂದಿದೆ ನೋಡಿ. ಜಾಸ್ತಿ ಮಾಡ್ತಾನೆ ಇದ್ದರೆ ಇದೇ ರೀತಿ ಸೀದೋಗ್ಬಿಡುತ್ತೆ, ನೋಡ್ಕೋಬೇಕು. ಫಸ್ಟು ಇದ್ದಿದ್ದಕ್ಕೂ ಇವಾಗ್ಲದಕ್ಕೂ ಇದು ಆಗಿದೆ ಅಂತ ಹೇಳ್ಬಿಟ್ಟು ಅಂತ.
ತುಂಬಾ ಸ್ಕಿನ್ಗೆಲ್ಲ ಒಳ್ಳೆಯದು, ಮಕ್ಕಳು ಬೂ ಮೂಳೆಗೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ ತುಪ್ಪನ. ಸೊ ಡೈಲಿ ಒಂದು ಸ್ಪೂನ್ ತುಪ್ಪ ಏನು ಫ್ಯಾಟ್ನೆಸ್ಗೆಲ್ಲ ಏನೂ ಅಷ್ಟು ತೊಂದರೆ ಆಗೋದಿಲ್ಲ. ನೋಡಿ, ಈ ಥರ ಮೇಲ್ಗಡೆಗೆ ಬಂದಿದೆ, ಇದೆಲ್ಲ ಪೂರ್ತಿ ಎಲೆ ಎಲ್ಲ ಒಂದು ರೀತಿ ಕರ್ಕಲ್ ರೀತಿಯಾಗಿ ಮೇಲ್ಗಡೆಗೆ ಬಂದಿರುತ್ತೆ. ಸೊ ಇವಾಗ ಆಗಿದೆ ಅಂತ. ಇದು ಸ್ವಲ್ಪ ನೊರೆ ನೊರೆ ಥರ ಬರ್ತಾ ಇರೋವಂಥದ್ದು, ಎಣ್ಣೆ ಜಾಸ್ತಿ ಕಾದಾಗ ಹೇಗೆ ಬರುತ್ತೆ ನೊರೆ, ಆ ರೀತಿ ಇದು ಬರ್ತಾ ಇರೋವಂಥದ್ದು. ಪೂರ್ತಿ ಎಲ್ಲ ಅದರದ್ದು ಮಜ್ಜಿಗೆದು ಸ್ಮೆಲ್ಲು, ನೀರಿನಂಶ, ನೀರಿನ ಪಸೆ ಎಲ್ಲ ಪೂರ್ತಿ ಹೊರ್ಟೋಗಿರುತ್ತೆ. ತುಂಬಾ ಸಿಂಪಲ್. ಕೆಲವೊಬ್ರು ಕೇಳ್ತಾರೆ ನಾನು ಬೆಣ್ಣೆದೆಲ್ಲ ತೆಗೆಯುವಂಥ ವೀಡಿಯೋ ಮಾಡಿದಾಗ, ಇದರಲ್ಲಿ ಏನೂ ತೇವಾಂಶ ಇಲ್ಲ, ಇದನ್ನು ನಾನು ಮುಚ್ಚಿ ಸ್ವಲ್ಪ ಹೊತ್ತು ಇಡ್ತಾ ಇದ್ದೀನಿ, ಅದೆಲ್ಲ ಆರಬೇಕಲ್ಲ, ತುಪ್ಪ ಮಾಡೋದು ವೀಡಿಯೋ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಅಂತ. ನಾನು ಯೂಶ್ವಲಿ ಜಾಸ್ತಿ ತುಪ್ಪ ಮಾಡ್ಕೊಳ್ಳಲ್ಲ, ಯಾಕಂದರೆ ಬೆಣ್ಣೆನೇ ಹಾಕಿ ಖಾಲಿ ಮಾಡಿಬಿಡ್ತೀವಿ. ಇದು ಜಾಸ್ತಿ ತುಂಬ ಮಳ್ಳಿರುತ್ತಲ್ವ, ಅದರಿಂದ ಆ ರೀತಿ ನೊರೆ ಬಂದಿರುತ್ತೆ ಅಷ್ಟೆ. ಇದು ಕೆಲವೊಂದು ಆನ್ಲೈನ್ ಪ್ರಾಡಕ್ಟ್ಸು. ಇದು ಸರಸ್ವತಿ ತರಿಸಿದ್ದೆ. ಮಕ್ಕಳು ಓದೋ ಬುಕ್ಸ್ ಟೇಬಲ್ ಮೇಲೆ ಇರಬೇಕಂತೆ ಒಂದು ಸರಸ್ವತಿದು ವಿಗ್ರಹ ಅಥವಾ ಏನಾದರೂ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಚೆನ್ನಾಗಿದೆ. ಒಂದು ನೂರೈವತ್ತು ರೂಪಾಯಿನ ಕೊಟ್ಟಿದ್ದೆ ಅಷ್ಟೇ. ಇವಾಗ ತುಪ್ಪ ಪೂರ್ತಿ ಕರಗಿದೆ ನೋಡಿ. ಕರಗಿದಾಗ ಆ ಥರ ನೊರೆ ಎಲ್ಲ ಹೋಗಿರುತ್ತೆ. ಈ ರೀತಿ ಸೋಸ್ಕೊಳ್ಳೋದು. ಕೆಲವೊಬ್ರು ಈ ಥರ ಫಿಲ್ಟ್ರ್ ಮಾಡಲಿಕ್ಕೆ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಅಂದರೆ ಹೆಂಗಿದ್ರು ಆರಿರುತ್ತಲ್ಲ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ನ ಆದಷ್ಟು ಅಡುಗೆ ಮನೆಯಲ್ಲೇ ಅವಾಯ್ಡ್ ಮಾಡಿ. ಕಾಫಿ ಟೀಗಿರ್ಬೋದು ಅಥವಾ ಏನಕ್ಕೆ ಇರ್ಬೋದು. ನಾನಿಲ್ಲಿ ಡಬ್ಬ ಒಂದು ಇವಾಗ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ದಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ಆದಷ್ಟು ಸ್ಟೀಲ್ದಕ್ಕೆ ಇಲ್ಲ ಗಾಜಿಂದಕ್ಕೆ ಯೂಸ್ ಮಾಡ್ಕೊಳ್ಳಿ. ಇಷ್ಟರದ್ದು ಈ ಸೈಜ್ದು ಗಾಜಿನ ಬಾಟ್ಲು ಇಲ್ಲ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಈ ಒಂದು ಪ್ಲಾಸ್ಟಿಕ್ದೆಲ್ಲ ಕಂಟೈನರ್ ಯೂಸ್ ಮಾಡ್ತೀರಿ ಅಂತ ಹೇಳಿದ್ರೆ ಒಂದು ಮೂರು ತಿಂಗಳವರೆಗೆ ಯೂಸ್ ಮಾಡ್ಕೋಬೋದು, ಆಮೇಲಿಂದ ಅದು ಕೆಮಿಕಲ್ ರಿಯಾಕ್ಟ್ ಆಗುತ್ತೆ. ಸೊ ಇದನ್ನು ಅಂಗಡಿನಲ್ಲಿ ತುಪ್ಪ ತರಿಸಿದ್ದು, ನಾನು ಅದನ್ನು ಯೂಸೇ ಮಾಡಿಲ್ಲ, ಇವಾಗ ಅಷ್ಟೇ ಇವತ್ತೇ ಯೂಸ್ ಮಾಡ್ತಾ ಇರೋವಂಥದ್ದು. ಅದು ಹಾಕಿದ್ದಾಗಲೇ ಮರಳು ಮರಳಾಗಿ ಬರೋದಿಲ್ಲ, ಆಮೇಲೆ ಬರುತ್ತೆ. ಮರಳು ಮರಳಾದ ತುಪ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಮೇಲೆ ಬಂದಿರುತ್ತೆ. ಇದು ನೈಟು ನಾನು ಫಿಲ್ ಮಾಡಿಬಿಟ್ಟು ಇನ್ನೊಂದು ತುಪ್ಪದ್ದು ಬಟ್ಲು ತೊಗೊಬಂದಿದ್ದೆ. ಬಟ್ಲು ಅನ್ನೋದಕ್ಕಿಂತ ಈ ಥರ ಒಂದು ರೀತಿ ಬಾಕ್ಸ್ ರೀತಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೋಸ್ ಸ್ವಲ್ಪ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಇದು ಬೆಳಗ್ಗೆ ಆಗೋಷ್ಟೊತ್ತಿಗೆ ಪೂರ್ತಿ ಗಟ್ಟಿಯಾಗಿರುತ್ತೆ. ಸೊ ಇದೊಂದು ಟಾಪ್ ತರಿಸಿದೆ, ಚೆನ್ನಾಗೇನೋ ಬಂದಿದೆ, ಆದರೆ ತೋಳೆ ಕೊಟ್ಟಿಲ್ಲ. ಅದೇನು ಮಿಸ್ ಆಗಿದೆಯೋ ಅಥವಾ ಆ ಟಾಪ್ಗಿಲ್ವೋ ಗೊತ್ತಿಲ್ಲ, ಬಟ್ ರಿಟರ್ನ್ ಮಾಡಿದೆ. ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ ಮಾತ್ರ. ತ್ರೀ ಹಂಡ್ರೆಡ್ ರುಪೀಸ್ ಏನೋ ಅಷ್ಟೇ. ಇದೊಂದು ಪೌಚ್ ತರಿಸಿದ್ದೆ. ಈ ಪೌಚು ಡಬಲ್ ಜಿಪ್ದು, ಪೆನ್ಸಿಲು ಪೆನ್ದು ಅದೆಲ್ಲ ಏನೋ ಅವ್ನಿಗೆ ಇಷ್ಟ ಆಗಲಿಲ್ಲ, ಬೇಡ ಅಂದ. ಸರಿ ಆಯಿತು ಬಿಡಪ್ಪ ಅಂತ ಹೇಳ್ಬಿಟ್ಟು ರಿಟರ್ನ್ ಮಾಡಿದೆ. ಇದು ಒಂದು ದೀಪ, ಮುಂಚೆ ಒಂದು ತರಿಸಿದ್ದೆ, ಡ್ಯಾಮೇಜ್ ಪೀಸ್ ಬಂದುಬಿಟ್ಟಿತ್ತು. ಸೊ ಈ ಸಲ ತರಿಸಿದ್ದೆ, ಇದು ಚೆನ್ನಾಗಿ ಬಂದಿದೆ. ಒಂದು ನೂರೈವತ್ತು ರೂಪಾಯಿ ಏನೋ ಅಷ್ಟೇ. ಹಿತ್ತಾಳೆದೇನೆ, ತೀರ್ಪು ಮತ್ತು ಮೇಲ್ಗಡೆ ಕವರ್ ಮಾಡುವಂಥದ್ದು, ಈಗ ಗಾಳಿಗೆಲ್ಲ ಆರೋಗುತ್ತೆ ಅಂತ ಹೇಳ್ಬಿಟ್ಟು ಇದು ತುಳಸಿ ಕಟ್ಟೆ ಹತ್ರ ಹಚ್ಚೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಈ ದೀಪನ ತರಿಸಿದ್ದೆ.
ದೀಪ ಆರೋಗ್ಬಾರ್ದಲ್ಲ ಹಚ್ಚಿದ ಮೇಲೆ, ಕೆಲವೊಂದು ಸಲ ಗಾಳಿ ಇರುತ್ತೆ ಹೊರಗಡೆ, ಅದಕ್ಕೋಸ್ಕರ. ಸೊ ನೋಡಿ, ಈ ಥರ ಇಟ್ಬಿಟ್ರೆ ನೀಟಾಗಿ ಉರಿಯುತ್ತೆ. ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಚೆನ್ನಾಗಿದೆ. ಕೊಡ್ಬೋದು ನೂರ ಐವತ್ತು ರೂಪಾಯಿನೂ ತುಂಬ ಜಾಸ್ತಿ ಅಂತ ಅನಿಸಲ್ಲ, ಒಂದು ಸಲ ಅಲ್ವಾ, ತುಂಬ ವರ್ಷಗಳ ತನಕ ಬರುತ್ತೆ. ಇನ್ನು ಮಾಮೂಲಿ ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲ ಈ ಥರ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ಜೋಡಿಸ್ಕೊಂಡು, ಇದರ ಹಸಿಮೆಣ್ಸಿಕಾಯಿ ಎಲ್ಲ ಜೋಡಿಸ್ಕೊಂಡೆ. ಮತ್ತು ಇದೊಂದು ಎಷ್ಟೇ ನಾವು ದುಡ್ಡು ಸೇವ್ ಮಾಡಿದ್ರು ಸಣ್ಣ ಪುಟ್ಟದಾಗಿ ಈ ಥರ ಖರ್ಚು ಆಗ್ತಾನೆ ಇರುತ್ತೆ. ಇದೆಲ್ಲ ಮನೆ ಹತ್ರ ಬಂದವ್ರ ಹತ್ರ ತೊಗೊಂಡಿದ್ದು ಹಂಡ್ರೆಡ್ ರುಪೀಸ್ ಆಯಿತು ಇಷ್ಟಕ್ಕೆ. ಈ ಜಗ್ಗು, ಕ್ಲಿಪ್ಪು, ಸ್ಟಿಕ್ಕರ್ಸ್ದು ಈ ಹೆಣ್ಮಕ್ಳಿಗೆ ಅಷ್ಟು ಏನೇ ಕಾಣಿಸಿದ್ರು ಇಲ್ಲ ಅಂತಂದಾಗ ತೊಗೋಬೇಕು ಅಂತಲೇ ಅನಿಸುತ್ತೆ. ಇನ್ನು ಪರಂಗಿ ಹಣ್ಣು ಇದು ಕಟ್ ಮಾಡಿದ್ದೀನಿ. ಇದು ನಮ್ಮಮ್ಮ ಅವ್ರು ತಂದು ಕೊಟ್ಟಿದ್ದೇನೆ, ಎರಡು ತಂದು ಕೊಟ್ಟಿದ್ರು. ಅದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಅರ್ಧ ಹಾಗೆ ತಿಂತೀವಿ, ಇನ್ನು ಅರ್ಧ ಜ್ಯೂಸ್ ಮಾಡ್ತೀನಿ. ಸಿಂಕೆಲ್ಲ ತೊಳಿತಾ ಇದ್ದೀನಿ. ಸೊ ನಾನು ಹೇಳ್ದ ಹಾಗೆ ಇದು ಗ್ಯಾಸ್ ಪಕ್ಕ ಸಿಂಕ್ ಇರೋವಂಥದ್ದು ರೈಟ್ ಸೈಡಲ್ಲಿದೆ. ಸೊ ನೆಕ್ಸ್ಟು ಯಾರಿಗಾದರೂ ಸಿಂಕೆಲ್ಲ ಮಾಡಿಸ್ಕೊಳ್ಳೋದು ಅಡುಗೆ ಮನೆಯಲ್ಲಿ ನೋಡ್ಕೊಂಡು ಮಾಡಿಸ್ಕೊಳ್ಳಿ, ಯಾಕಂದರೆ ಅಡುಗೆ ಮನೆಯಲ್ಲಿ ಏನೇ ಡಿಫೆಕ್ಟಿವ್ ಆದ್ರೂ ಅದು ಹೆಂಗಸ್ರ ಮೇಲೆ ಪರಿಣಾಮ ಬೀಳುತ್ತಂತೆ, ಆರೋಗ್ಯದ ಮೇಲೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಾಸ್ತು ಪ್ರಕಾರವಾಗಿ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸೊ ಹೀಗಿದೆ ಮನೆ, ಇದೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಬೇಕು. ಅದನ್ನೆಲ್ಲ ಮಾಮೂಲಿ ಮನೆ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ನಾನು ಇಲ್ಲಿ ನಮ್ಮ ವರ್ಗಿತಿಯವ್ರ ಮನೆ ಹತ್ರ ಬಂದು ಸೊಪ್ಪಿತ್ತು, ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಸೊ ಒಬ್ಳಿಗೆ ಬೋರ್ ಅಂತ ಅನ್ನಿಸ್ತಾ ಇತ್ತು, ಕೆಲಸ ಮಾಡಿ ಮಾಡಿನೂ ಕೂಡ ಸಾಕಾಯಿತು. ಇದನ್ನೆಲ್ಲ ನೀಟಾಗಿ ಒಂದು ಕವರ್ಗೆ ಹಾಕ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಕೆಲವೊಂದು ಸೀರೆಗಳು ತಂದಿದ್ದರು, ಅದನ್ನು ತೋರಿಸ್ತಾಯಿದ್ರು. ಅಂದರೆ ಯಾರಾದರೂ ಅರಿಶಿನ ಕುಂಕುಮ ಕೊಡೋರಿಗಾಗತ್ತೆ ಅಂತ ಹೇಳ್ಬಿಟ್ಟು ಅಂತ. ಈ ಥರ ಇದೆ. ಕ್ವಾಲಿಟಿ ವೈಸು ಚೆನ್ನಾಗಿತ್ತು, ಸುಮಂಗಲಿನಲ್ಲಿ ತಂದಿರೋದು ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರು. ಅದನ್ನು ಇವಳು ಓಪನ್ ಮಾಡ್ತಾಯಿದ್ರು, ನಾನು ಹಾಗೆ ಒಂದು ವೀಡಿಯೋ ಕ್ಲಿಪ್ ತೆಗ್ದಿದ್ದೀನಿ. ಈ ಥರ ಸ್ಯಾರೀಸ್ ಎಲ್ಲ ಚೆನ್ನಾಗಿದೆ. ಇದು ಮೈಸೂರು ಕ್ರೇಪ್ ಸಿಲ್ಕು. ಎಷ್ಟೊಂದು ಜನ ಇದು ಶಾರ್ಟ್ ವೀಡಿಯೋದಲ್ಲಿ ಎಲ್ಲ ಕಮೆಂಟ್ ಮಾಡಿದರು ಪ್ರೈಸ್ನ. ನಾನೇ ಹೇಳ್ಬಿಡ್ತಾ ಇದ್ದೀನಿ, ಜಾಸ್ತಿ ಏನಿಲ್ಲ ಇದು ಪ್ರೈಸು ಆರುನೂರೈವತ್ತು ರೂಪಾಯಿ ಅಷ್ಟೇ. ಎಲ್ಲ ಸೀರೆನೂ ಸೇಮ್ ಒಂದೇ ರೇಟು. ಕುಚ್ಚು ಕೂಡ ಬಂದಿದೆ, ಮತ್ತು ಬಟ್ಟೆನೂ ಕೂಡ ಚೆನ್ನಾಗಿದೆ. ಆಮೇಲೆ ಏನಂತ ಹೇಳಿದ್ರೆ ನೀಟಾಗಿ ಪ್ಲೇಟ್ಸ್ ಎಲ್ಲ ಬರುತ್ತೆ, ಮತ್ತು ಭಾರ ಅಂತ ಅನ್ಸಲ್ಲ. ಇವಾಗೆಲ್ಲ ತುಂಬ ಹೆವಿ ಸ್ಯಾರಿಗಳೆಲ್ಲ ಭಾರ ಅಂತ ಅನ್ಸುತ್ತಲ್ವ, ಎಷ್ಟೊತ್ತಿಗೆ ತೆಗಿತೀವಪ್ಪ ಸ್ಯಾರಿನ ಅಂತ ಅನಿಸ್ತಾ ಇರುತ್ತೆ. ಲೈಟ್ ವೆಯ್ಟ್ ಸೀರೆಗಳೇ ಇವಾಗ ಹೈಲೈಟ್ ಆಗಿರೋವಂಥದ್ದು. ಹಾಂ, ಸೊ ಪ್ಯೂರ್ ಮೈಸೂರು ಸಿಲ್ಕೆಲ್ಲ ಟೆನ್ ತೌಸಂಡ್ ಮೇಲೆ ಅಂತ ಹೇಳ್ತಾರೆ. ಸೊ ಅಷ್ಟೊಂದೆಲ್ಲ ಕೊಟ್ಟು ತೊಗೊಳೋದಕ್ಕಿಂತ ಈ ಥರ ತೊಗೋಬೋದು. ಇದರಲ್ಲೂ ಕೂಡ ಟೂ ತೌಸಂಡ್ ತ್ರೀ ತೌಸಂಡ್ಗೆಲ್ಲ ಚೆನ್ನಾಗಿರೋವಂಥದ್ದು ಸಿಗುತ್ತೆ. ಸೊ ನೆಕ್ಸ್ಟ್ ಡೇ ನೋಡಿ, ಇವಾಗ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ತುಪ್ಪ ಎಷ್ಟು ಮರಳು ಮರಳಾಗಿದೆ. ಇದು ಒಂಥರ ಲೈಟ್ ಯೆಲ್ಲೋ ಕಲರ್ ಆಗಿದೆ, ಈ ರೀತಿ ಬಂದಿದೆ ನೋಡಿ. ಇಷ್ಟಾಗಿದೆ ಇದು. ನಮ್ಮ ಕಡೆ ಮೂರು ಸೇರು ಅಂತ ಹೇಳ್ತೀವಿ ಬೆಣ್ಣೆನ. ಈ ಮೂರು ಸೇರು ಬೆಣ್ಣೆಗೆ ಇಷ್ಟು ತುಪ್ಪ ಆಗಿದೆ.
ಸೊ ಚೆನ್ನಾಗಿರುತ್ತೆ. ಏನೇ ಒಂದು ಸಾಂಬಾರಷ್ಟು ಚೆನ್ನಾಗಿಲ್ಲ ರೈಸು ಅಂತಂದರೆ ಏನೇ ಆದ್ರೂ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಅಂತ ಹೇಳ್ತಾರಲ್ವ. ಅದರಲ್ಲೂ ತುಪ್ಪದಲ್ಲೆಲ್ಲ ಒಗ್ಗರಣೆ ಕೊಟ್ಟು ಮಾಡುವಂಥದ್ದು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಪಾಲಕ್ ಸೊಪ್ಪು ಮಾಡ್ತಾಯಿದ್ದೀನಿ. ಇದು ನಮ್ಮ ಮಾವ ಒಂದು ಎರಡು ಕಟ್ಟು ತಂದು ಕೊಟ್ಬಿಟ್ಟಿದ್ರು. ಪಾಲಕ್ ಸೊಪ್ಪು ಆಲ್ಮೋಸ್ಟ್ ನಾನು ತೊಗೊಳೋದಿಲ್ಲ ತೊಗೊಳೋದಿಲ್ಲ ಅನ್ನೋದಕ್ಕಿಂತ ಕಿಡ್ನಿ ಪೇಷಂಟ್ ಯಾರೂ ತಿನ್ನಲೇಬಾರ್ದು ಪಾಲಕ್ ಸೊಪ್ಪು ಅಂತ ಹೇಳ್ತಾರೆ ಡಾಕ್ಟರ್ಸು. ಹಾಗಾಗಿ ಮಾಮೂಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಜೀರಿಗೆ ಹಾಗೆ ಮೆಣಸು ಹಾಕಿದ್ದೀನಿ, ಚೂರು ಹಸಿ ಶುಂಠಿ ಹಾಕಿದ್ದೀನಿ, ಮತ್ತು ಅರ್ಧ ಈರುಳ್ಳಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಮತ್ತು ಯಾರಿಗೆಲ್ಲ ರಕ್ತದ ಕೊರತೆ ಇರುತ್ತೆ ನೋಡಿ, ರಕ್ತಹೀನತೆ ಅಂತ ಹೇಳ್ತಾರಲ್ಲ, ಅಂಥವರಿಗೆ ಇದು ಬೆಸ್ಟ್ ಸಜೆಷನ್ ಅಂತಲೇ ಹೇಳ್ಬೋದು ಪಾಲಕ್ ಸೊಪ್ಪು. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ. ಇದರಲ್ಲಿ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದನೋ ಏನೋ ಸಾಮಾನ್ಯವಾಗಿ ಕಿಡ್ನಿ ಪೇಷಂಟ್ಗೆ ಅವಾಯ್ಡ್ ಮಾಡಲಿಕ್ಕೆ ಹೇಳ್ತಾರೆ. ಸ ನನಗೆ ಡಾಕ್ಟರ್ಸ್ ಹೇಳಿರೋದು ಒಂದು ಪಾಲಕ್ ಸೊಪ್ಪು, ಮತ್ತು ಇನ್ನೊಂದು ಉಪ್ಪಿನ ಅಂಶ ಕಡಿಮೆ, ಅಂದರೆ ಕೆಲವೊಂದು ಪದಾರ್ಥಗಳೆಲ್ಲ ಉಪ್ಪಾಗಿಬಿಟ್ಟಿರುತ್ತಲ್ಲ, ಸೊ ಅದನ್ನೆಲ್ಲ ತಿನ್ಲಿಕ್ಕೆ ಹೋಗ್ಬೇಡಿ. ಮತ್ತು ರೆಡ್ ಮೀಟು, ಕೆಂಪು ಮಾಂಸ ಅಂತ ಹೇಳ್ತಾರಲ್ಲ, ಅದು ಕೂಡ ಕಿಡ್ನಿ ಪೇಷಂಟು ತಿನ್ನಬಾರ್ದು ಅಂತ ಹೇಳಿರುವಂಥದ್ದು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಇದು ತುಪ್ಪದಲ್ಲೇ ಪೂರ್ತಿ ಈ ಥರ ಆಗಿಬಿಡತ್ತೆ. ಇದು ನಾನು ತಿನ್ನಲ್ಲ, ನನ್ನ ಹಸ್ಬೆಂಡ್ಗೂ ನನ್ನ ಮಗನಿಗೂ ಮಾಡಿಕೊಡ್ತೀನಿ. ಅಂದರೆ ಎರಡೇ ಕಟ್ಟಿತ್ತಲ್ವ, ಏನು ಏನೇನು ಮಾಡಲಿ, ಸೂಪ್ ಆದರೂ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸೊ ಅವ್ರೇನು ಮಾಡ್ತಾರೆ ಅಂತಂದರೆ ಈ ಥರ ಸೂಪು ಎಳ್ನೀರು ಎಲ್ಲ ಕೊಟ್ಟಾಗ ಹೆವಿ ಅಂತ ಅನಿಸುತ್ತೆ ಅಂತ ಲೈಟಾಗಿ ಕೇಳ್ತಾರೆ. ಸೊ ಹಾಗಾಗಿ ಈ ಸೂಪ್ ಮಾಡಿಕೊಟ್ಬಿಟ್ಟು ಪಪ್ಪಾಯ ಜ್ಯೂಸ್ ಮಾಡಿಕೊಡ್ತೀನಿ ಬಿಡಿ ಸಾಕು ಬೆಳಗ್ಗೆಗೆ ಅಂತ ಅಂದ್ಕೊಂಡೆ. ಇವಾಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಮತ್ತೆ ಇದನ್ನು ಅದೇ ಪಾತ್ರೆಗೆ ಹಾಕಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಬೇಯಿಸೋವಂಥದ್ದು ಅಷ್ಟೇ. ನೋಡ್ಕೋಬೇಕು, ನೀರು ಕೂಡ ಜಾಸ್ತಿ ಹಾಕಬಾರ್ದು. ನೀರು ಜಾಸ್ತಿ ಹಾಕಿಬಿಟ್ರೆ ನೀರು ನೀರಿನಂಗೆ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಸೂಪು ಮತ್ತು ಗಟ್ಟಿ ನೋಡಿಕೊಂಡು ಅದು ನಾವು ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀವಿ, ಸೊಪ್ಪು ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡು. ಇಲ್ಲಿ ಎರಡೇ ಎರಡು ಕಟ್ಟಷ್ಟು ಇದ್ದಿದ್ದು. ಹೇಳ್ಬೇಕಂದ್ರೆ ಪಾಲಕ್ ಸೊಪ್ಪಲ್ಲೂ ಕೂಡ ನೀರಿನ ಅಂಶ ಇರುತ್ತಲ್ವ, ಸೊ ಹಾಗಾಗಿ ಜಾಸ್ತಿ ನೀರೆಲ್ಲ ಹಾಕಿದ್ರೆ ಒಂಥರ ಟೇಸ್ಟ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ನಾನು ಇಷ್ಟೇ ಮಾಡಿರೋವಂಥದ್ದು ಗ್ರೀನರಿಯಾಗಿ ಚೆನ್ನಾಗಿರುತ್ತೆ. ನಾನು ಉಪ್ಪೆಲ್ಲ ಹಾಕಿದ್ಮೇಲೆ ಕರೆಕ್ಟಾಗಿದೆಯಾ ಅಂದ್ಬಿಟ್ಟು ಅಂತ ಒಂದು ಸ್ಪೂನ್ ಕುಡಿದು ನೋಡಿದೆ, ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಹಾಲು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದೆರಡು ನಿಮಿಷ ಮ ಇದನ್ನು ಮಳ್ಸಿದ್ರೆ ಆಯಿತು. ಮುಂಚೆನೂ ಕೂಡ ಇದು ಸೊಪ್ಪು ಎಣ್ಣೆಯಲ್ಲಿ ಫ್ರೈ ಆಗಿರುತ್ತೆ, ಅದು ಸಾರಿ ಎಣ್ಣೆ ಅಲ್ಲ, ತುಪ್ಪದಲ್ಲಿ ಫ್ರೈ ಆಗಿರುತ್ತೆ. ತುಪ್ಪದಲ್ಲಿ ಮಾಡಿ ಯಾವಾಗ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಆಗಿರುತ್ತಲ್ವ, ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಕಲರ್ ಇರ್ಬೋದು ಮತ್ತು ಟೇಸ್ಟ್ ಇರ್ಬೋದು, ನಿಜವಾಗ್ಲೂ ಸಖತ್ತಾಗಿತ್ತು ಮಾತ್ರ. ಆವಾಗವಾಗ ಈ ಥರ ಮಾಡ್ಕೊಂಡು ಕುಡೀರಿ, ಇದು ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಅಂದರೆ ಕಿಡ್ನಿ ಪೇಷಂಟ್ಸ್ ಅವಾಯ್ಡ್ ಮಾಡಿ ಅಷ್ಟೆ. ನೋಡಿ, ಕರೆಕ್ಟಾಗಿ ನಾನು ಎರಡು ಬಟ್ಲಷ್ಟು ಮಾಡಿದ್ದೀನಿ. ಅದೇನೋ ಗೊತ್ತಿಲ್ಲ, ನನ್ನ ಕೈಯಲ್ಲಿ ತುಂಬ ಅಳತೆಗೆ ಬಂದುಬಿಡುತ್ತೆ. ಇಷ್ಟು ಅಂದರೆ ಇಷ್ಟೇ, ಅಡುಗೆನೂ ಮಿಕ್ಕಲ್ಲ, ಸಾಂಬಾರು ಮಿಕ್ಕಲ್ಲ, ಆ ಥರ ನಾನು ಫಸ್ಟೇ ಫಿಕ್ಸ್ ಆಗಿರ್ತೀನಿ ಇಷ್ಟೇ ಮಾಡಬೇಕು ಅಂತ. ಸೊ ಅಷ್ಟೇ ಆಗಿಬಿಟ್ಟಿರುತ್ತೆ ಅದು, ಕೋಇನ್ಸೈಡ್ ಅಷ್ಟೇ. ಕೆಲವೊಂದು ಸಲ ಆ ಥರ ಆಗುತ್ತೆ. ಇನ್ನು ಪಪ್ಪಾಯ ಇತ್ತಲ್ಲ, ನೆನ್ನೆ ನೈಟ್ ಅರ್ಧ ಖಾಲಿ ಮಾಡಿದರು, ಇನ್ನು ಅರ್ಧ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ಜ್ಯೂಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ, ಹಾಲು ಎಲ್ಲ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಥರ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಮೇಲ್ಗಡೆ ದ್ರಾಕ್ಷಿ, ಗೋಡಂಬಿ, ಇದು ಕುಂಬಳಕಾಯ್ದು ಮತ್ತು ಸೂರ್ಯಕಾಂತಿ ಬೀಜ, ಹಾಗೆಯೇ ಕಲ್ಲಂಗಡಿ ಹಣ್ಣಿನ ಬೀಜ, ಇದೆಲ್ಲ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಾದಾಮಿನ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಕಟ್ ಮಾಡೋವಂಥದ್ದು ಇದೆ ಡ್ರೈ ಫ್ರೂಟ್ಸ್ದು, ಅದೆಲ್ಲ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ಸಡನ್ನಾಗಿ ಸಿಕ್ತು ಅಂತ ಹೇಳ್ಬಿಟ್ಟು ಇವಾಗ ಇದನ್ನೇ ಹಾಕಿದೆ. ಪಪ್ಪಾಯ ಮಿಲ್ಕ್ ಶೇಕು ಚೆನ್ನಾಗಿತ್ತು. ಹಾಗೆಯೇ ಒಂದು ಗ್ಲೋಬ್ ತರಿಸಿದೆ, ಅದನ್ನು ಓಪನ್ ಮಾಡ್ತಾ ಇದ್ದಾನೆ. ಮಕ್ಕಳು ಓದುವಂಥ ಬುಕ್ಸ್ ಟೇಬಲ್ ಮೇಲೆ ಇರಬೇಕು ಅಂತ, ಇದು ಗ್ಲೋಬ್ ಯೂನಿವರ್ಸಿಗೆ ಕನೆಕ್ಟ್ ಆಗುತ್ತಲ್ಲ, ಇರಬೇಕು ಅಂತ ಹೇಳ್ತಾರೆ. ಮುಂಚೆ ಒಂದಿತ್ತು ಶೋಕೇಸಲ್ಲಿ, ಅದು ಕ್ಲೀನ್ ಮಾಡ್ಬೇಕಾದ್ರೆ ಶೋಕೇಸಿಂದ ಕೆಳಗಡೆ ಬಿದ್ದುಬಿಟ್ಟು ಒಡೆದೋಯ್ತು. ಇದನ್ನು ತರಿಸಿದ್ದೆ, ಇದು ಟೂ ಟ್ವೆಂಟಿ ಫೈವ್ ಏನೋ ಅಷ್ಟೇ, ಇನ್ನೂರ ಇಪ್ಪತ್ತೈದು. ಚೆನ್ನಾಗಿದೆ, ಕ್ವಾಲಿಟಿ ವೈಸು ಎಲ್ಲ ಚೆನ್ನಾಗಿದೆ. ಏನೇ ಒಂದು ತರಿಸ್ಕೊಂಡ್ರು ಮೀಶೋ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲಿಂದ ತರಿಸ್ಕೊಂಡ್ರು ರಿಟರ್ನ್ ಆರ್ಡ್ರ್ ಇದೆಯಾ ಅಂತ ನೋಡ್ಕೊಂಡು ತರಿಸ್ಕೊಳ್ಳಿ, ಆವಾಗ ಯಾವುದು ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಹಾಗೆ ಇದೊಂದು ಟಾಪ್ ತರಿಸಿದ್ದೆ, ಇದು ಕೂಡ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ, ಫುಲ್ ಸ್ಲೀವ್ಸ್ ಇದೆ ಮತ್ತು ಕಾಟನ್ದು. ಆದಷ್ಟು ಕಾಟನ್ ಬಟ್ಟೆಗಳೇ ಬೆಸ್ಟು, ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಮತ್ತು ಈ ಪಾಲಿಸ್ಟರೆಲ್ಲ ಹಾಕಿದ್ರೆ ರಕ್ತ ಎಲ್ಲ ಹೀರ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಕಲರ್ನಲ್ಲಿದೆ, ಬೀಟ್ರೂಟ್ ಕಲರು, ಗೋಲ್ಡು ಮತ್ತು ವೈಟ್ ಕಲರ್ ಮಿಕ್ಸೆಡ್ ಆದಂಗಿದೆ, ಚೆನ್ನಾಗಿದೆ ಟಾಪು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you, bye.